ಹಳ್ಳಿ ಮೇಷ್ಟ್ರು ಸಿನಿಮಾದಲ್ಲಿ ನಾಯಕಿ ನಟಿಯಾಗಿ ಕಾಣಿಸಿಕೊಂಡು ಹೆಸರು ಮಾಡಿದಂಥ ಬಿಂದ್ಯಾ ಅವರು ನಿಮ್ಗೆ ಯಾರಿಗೆ ತಾನೇ ಗೊತ್ತಿಲ್ಲ ಹೇಳಿ? ಹೌದು, ಇಂಥ ಅದ್ಭುತವಾದ ಕಲಾವಿದೆ ಬಿಂದ್ಯಾ ಅವರು ಏನಿಲ್ಲ ಅಂತಲೇ ಹೇಳ್ಬೋದು. ಇದ್ರ ಬಗ್ಗೆ ಸಂಪೂರ್ಣದ ಮಾಹಿತಿಯನ್ನು ನಿಮಗೆ ಕೊಡ್ತೀನಿ. ಅದಕ್ಕೂ ಮುನ್ನ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡಿಸಿದ್ರೆ. ಕನ್ನಡ ಚಿತ್ರರಂಗದಲ್ಲಿ ಅವರದೇ ಆದಂಥ ರೀತಿಯಲ್ಲಿ ಛಾಪನ್ನು ಮೂಡಿಸಿ ಹೆಸರು ಮಾಡಿರೋದು ಅತಿ ದೊಡ್ಡ ನಟಿ ಅಂದರೆ ಅದು ಬಿಂದ್ಯಾ ಅವರು. ಬಿಂದ್ಯಾ ಅವರು ಬೆಳ್ಳಣಿಗೆ ಸಿನಿಮಾ ಮಾಡಿದ್ರು ಕೂಡ ಒಳ್ಳೆಯ ಹೆಸರು ಕೂಡ ಮಾಡಿದ್ರು. ತದನಂತರ ಆದಾದ ಕಾಂಟ್ರವರ್ಸಿಗಳಿಂದ ಸಿನಿಮಾ ರಂಗದ ಸಂಪೂರ್ಣ ದೂರ ಹೋದರು. ಹಳ್ಳಿ ಮೇಷ್ಟ್ರಲ್ಲಿ ಅಭಿನಯ ಮಾಡಿದ್ದಲ್ಲದೆ ಸಾಕಷ್ಟು ಆರೋಪಗಳ ಸುರಿಮಳೆಯನ್ನು ಕೂಡ ಮಾಡಿದ್ದರು ಸಿನಿಮಾ ತಂಡದ ಮೇಲೆ ಮತ್ತು ನಟರ ಮೇಲೆ. ಹೀಗಾಗಿ ಆ ಸಿನಿಮಾ ಆದ ನಂತರ ಅವ್ರಿಗೆ ಎಲ್ಲೂ ಕೂಡ ಅವಕಾಶಗಳು ಕೂಡ ಒದಗಿ ಬರಲಿಲ್ಲ. ನಂತರ ಮಲಯಾಳ ಮತ್ತು ತೆಲುಗುನಲ್ಲಿ ಒಂದೇ 4 ಸಿನಿಮಾಗಳು ಮಾಡಿದ್ದು ಬಿಟ್ಟರೆ ಮತ್ತೆಲ್ಲೂ ಕೂಡ ಅವರು ಕಾಣಸಿಗಲಿಲ್ಲ. ಹೌದು, ಸದ್ಯ ಈಗ ಇರುವ ಮಾಹಿತಿಗಳ ಪ್ರಕಾರ ಈಗ ಮಾಜಿ ಕ್ರಿಕೆಟಿಗ ಒಬ್ಬನಿಗೆ ಮದುವೆ ಆಗಿ ಸದ್ಯ ದೆಹಲಿಯಲ್ಲಿ ಇವರೀಗ ವಾಸವಾಗಿದ್ದಾರೆ. ಈಗ 2 ಮಕ್ಕಳ ತಾಯಿ ಕೂಡ ಆಗಿದ್ದಾರೆ. ಸದ್ಯ ಈಗ 54 ವರ್ಷ ಆಗಿದೆ ಬಿಂದ್ಯಾ ಅವರಿಗೆ. ಈಗ ಬಿಂದ್ಯಾ ಅವರ ಒಬ್ಬ ಮಗ ಇಂಜಿನಿಯರ್ ಆಗಿದ್ದರೆ ಮತ್ತೊಬ್ಬ ಮಗ MBA ಓದ್ತಿದ್ದಾರೆ ಎಂಬ ಮಾಹಿತಿ ಸದ್ಯಕ್ಕೆ ಬರ್ತಾ ಇರೋದು. ಬಿಂದ್ಯಾ ಅವರೀಗ ದೆಹಲಿಯಲ್ಲಿ ಮಾಜಿ ಕ್ರಿಕೆಟಿಗರ ಜೊತೆ ನೆಮ್ಮದಿಯ ಜೀವನವನ್ನು ಸಾಗಿಸ್ತಿದ್ದಾರೆ.